Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾನು ಲಕ್ಷ್ಮೀ ಪೂಜೆಯನ್ನು ಇದುವರೆಗೂ ನಾನು ನಾರ್ಮಲಾಗಿ ಶುಕ್ರವಾರ ಕೂಡ ತುಂಬ ಖುಷಿಯಿಂದ ತುಂಬ ಚೆನ್ನಾಗಿ ನಾನು ಮಾಡ್ತೀನಿ ಪೂಜೆನ. ಅಂದರೆ ಮನಸ್ಸಿಂದ ಮಾಡೋದ್ರ ಜೊತೆಗೆ ದೇವರನ್ನ ಅಲಂಕಾರ ಮಾಡೋದೇ ಆಗಿರ್ಬೋದು, ದೇವರಿಗೋಸ್ಕರ ನಾವೇನು ಹೇಗೆ ಪೂಜೆ ಮಾಡ್ತೀವಿ ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ. ಎಷ್ಟು ಮನಸ್ಸಿಂದ ಮಾಡ್ತೀವಿ, ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅನ್ನೋದು. ಸುಮ್ಮನೆ ಅವತ್ತು ವಾರ ಮಾಡಬೇಕಲ್ಲ ಅಂತ ಮಾಡೋದಕ್ಕೂ ನಾವು ಮನಸ್ಸಿಂದ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಇವತ್ತು ನಾನು ಒಂದು ಏನೇನೆಲ್ಲ ಪೂಜೆ ಮಾಡಿದ್ದೆ ನಾನು ಇದುವರೆಗೂ ನನ್ನ ಲೈಫ್ನಲ್ಲಿ ಫೈನಾನ್ಷಿಯಲಿ ಹೇಗೆ ಡ್ರಾಸ್ಟಿಕ್ ಚೇಂಜಸ್ನ ನಾನು ನೋಡಿದೆ just because of doing Friday rituals. ಕೆಲವೊಂದು ಫ್ರೈಡೇ ರಿಚುವಲ್ಸ್ ಇರ್ಬೋದು ಅಥವಾ ಲಕ್ಷ್ಮೀ ದೇವರದ್ದು ಪೂಜೆ ಅಥವಾ ಕೆಲವೊಂದು ರಿಚುವಲ್ಸಿಂದ ನಾನು ತುಂಬ ಚೇಂಜಸ್ ನನ್ನ ಲೈಫ್ನಲ್ಲಿ ನಾನು ನೋಡಿದ್ದೀನಿ. ಸೊ ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಇವತ್ತು ಸಂಜೆ ತನಕ ಟೈಮ್ ಇರುತ್ತೆ. ಯಾರಿಗಾದರೂ ಇವತ್ತು ಪೂಜೆ ಮಾಡೋದು ಗೊತ್ತಿಲ್ಲ ಅಥವಾ ಏನು ಮಾಡ್ಬೋದು ಅಂತ ಅಂದ್ಕೊಂಡಿರೋರಿಗೆ ನಾನು ಹೇಳೋದೇನಂತಂದರೆ, ಏನು ನಿಮ್ಮ ಮನೆ ದೇವ್ರದ್ದು ವಾರ ಅಕಸ್ಮಾತ್ ಆಗಿದ್ರೆ ನಾರ್ಮಲಾಗಿ ವಾರ ಮಾಡಿ, ಜೊತೆಯಲ್ಲಿ ನೀವು ಲಕ್ಷ್ಮೀ ದೇವರಿಗೆ ಬೆಲ್ಲದನ್ನ ಇಷ್ಟ ಆಗುತ್ತೆ, ಬೆಲ್ಲ ತುಪ್ಪ ಯೂಸ್ ಮಾಡಿರುವಂಥ ನೈವೇದ್ಯಗಳು ಇಷ್ಟ ಆಗುತ್ತೆ, ಮತ್ತು ಗೋಧಿಯಿಂದ ಮಾಡಿರುವಂಥ ಪ್ರಸಾದಗಳು ಇಷ್ಟ ಆಗುತ್ತೆ. ಗೋಧಿ ಕಡಿ ಪಾಯಸ ಮಾಡ್ಬೋದು ಅಥವಾ ಬೆಲ್ಲದನ್ನು ನೀವು ಮಾಡ್ಬೋದು, ಮೊಸರನ್ನ ಕೂಡ ನೀವು ಮಾಡ್ಬೋದು. ಸೊ ನಿಮಗೆ ಏನು ಇಷ್ಟ ಅನಿಸುತ್ತೋ, ಏನು ಮಾಡೋಕ್ಕೆ ಬರುತ್ತೋ ಅಂಥ ಅಡುಗೆನ ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಲಕ್ಷ್ಮೀ ದೇವ್ರದ್ದು ಅಷ್ಟೋತ್ತರನ ಓದಿ, ಹಾಗೆ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ, ಭಕ್ತಿಯಿಂದ ಬೇಡ್ಕೊಳ್ಳಿ. ನಿಮಗೆ ಏನು ಬೇಕಾಗಿದೆ, ಏನು ಅಂದ್ಕೊಂಡಿದ್ದೀರಾ, ನಿಮಗೇನು ಕಷ್ಟಗಳಿದೆ ಹೇಳ್ಕೊಳ್ಳಿ. ನಿಜವಾಗ್ಲೂ ನಿಮಗೆ ಏನಾದರೂ ಒಂದು ದಾರಿ ಕಾಣಿಸುತ್ತೆ. ಯಾಕಂದರೆ ನಾನು ಇದುವರೆಗೂ ಹಂಗಂತೇಳಿ ಪೇಷನ್ಸ್ ಇಟ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ಇವತ್ತು ನಾನು ಪೂಜೆ ಮಾಡಿದೆ, ಇವತ್ತು ಸಂಜೆ ಒಳಗೆ ರಿಸಲ್ಟ್ ಸಿಗಬೇಕು, ನೆಕ್ಸ್ಟ್ ವೀಕಲ್ಲಿ ರಿಸಲ್ಟ್ ಸಿಗಬೇಕು ಅಂದರೆ ಆಗೋದಿಲ್ಲ. ಯಾಕಂದರೆ ಎಲ್ಲದಕ್ಕೂ ಟೈಮ್ ಬಂದಾಗಲೇ ದೇವರು ನಮಗೆ ಅಂತ ನಮಗೆ ಬೇಕಾಗಿರೋದನ್ನೇ ಕೊಡೋದು. ಹಾಗೆ ಜೊತೆಲಿ ಅದು ಬೇಕೋ ಬೇಡವೋ ಅನ್ನೋದು ಡಿಸೈಡ್ ಮಾಡೋದು ಕೂಡ ದೇವರೇ. ನಮ್ಮ ಲೈಫಲ್ಲಿ ಏನಾದರೂ ಅದು ಒಳ್ಳೇದಕ್ಕೆ, ಏನೇ ಸಿಕ್ಕಿದ್ರೂ ಅದು ಒಳ್ಳೇದಕ್ಕೆ ಅಂತ ಅಂದ್ಕೊಳ್ಬೇಕು. ಹಾಗೆ ನಾನು ಯಾವಾಗಲೂ ಹೇಳೋ ಹಾಗೆ ನಿಮಗೆ ಸಾಧ್ಯವಾದಷ್ಟು ಒಳ್ಳೆಯದನ್ನು ಮಾಡಿ, ಯಾರಿಗೂ ಇಂಟೆನ್ಷನಲಿ ಕೆಟ್ಟದನ್ನು ಬಯಸೋಕ್ಕೆ ಹೋಗಬೇಡಿ, ಯಾರಿಗೂ ಕೆಟ್ಟದಾಗಲಿ ಅಂತ ಮನಸ್ಸಲ್ಲೂ ಕೂಡ ಅಂದ್ಕೊಳ್ಬೇಡಿ. ನಿಮಗೆ ಯಾರು ಕೆಟ್ಟದ್ದು ಮಾಡ್ತಾಯಿದ್ರು ಕೂಡ ದೇವ್ರ ಮುಂದೆ ಬಂದು ಕೈ ಮುಗಿದ್ಬಿಡಿ. ನಾನು ಈ ಥರ ತಪ್ಪು ಮಾಡಿಲ್ಲ, ನನಗೆ ಈ ಥರ ನೋವು ಏನಕ್ಕೆ ರಿಟರ್ನ್ ಸಿಗ್ತಾ ಇದೆ ನನಗೆ ಗೊತ್ತಿಲ್ಲ, ನಾನು ನಿನಗೆ ಬಿಟ್ಬಿಟ್ಟಿದ್ದೀನಿ ಅಂತ ಇಷ್ಟೇ ಬೇಡ್ಕೊಳ್ಳಿ. ನಿಜವಾಗ್ಲೂ ನೀವೇ ನೋಡ್ತೀರಾ ನಿಮಗೆ ನೋವು ಕೊಟ್ಟೋರಿಗೆ ಏನೇನೆಲ್ಲ ಸಿಚುವೇಶನ್ಸ್ ಬರುತ್ತೆ ಅನ್ನೋದನ್ನು. ಸೊ ಯಾರಿಗೂ ನೀವಾಗಿ ಕೆಟ್ಟದ್ದು ಮಾಡೋಕೆ ಹೋಗ್ಬೇಡಿ. ನಿಮಗೆ ನೀವು ಕೆಟ್ಟದ್ದು ಮಾಡಿದ್ರೆ ಅವ್ರು ನೊಂದ್ಕೊಂಡು ಮಾಡಿದ್ರೆ ನಿಮಗೂ ಕೂಡ ಅದೇ ಪ್ರಾಬ್ಲಮ್ ಸಿಕ್ಕೇ ಸಿಗುತ್ತೆ. ನಾವು ಮಾಡಿದ್ದು ನಮಗೆ ರಿಟರ್ನ್, ಕರ್ಮ ರಿಟರ್ನ್ಸ್ ಅಂತಾರಲ್ಲ ಹಾಗೆ ನಾವು ಮಾಡಿದ್ದು ನಮಗೆ ಸಿಗುತ್ತೆ. ಹಾಗೆ ಒಳ್ಳೇದು ಮಾಡಿ ನಿಮಗೂ ರಿಟರ್ನಲ್ಲಿ ಒಳ್ಳೇದು ಸಿಗುತ್ತೆ. ಯಾವಾಗಲೂ ಅಯ್ಯೋ ನಾನು ಎಷ್ಟೇ ಒಳ್ಳೇದು ಮಾಡಿದ್ರು ಕಷ್ಟ ಅಂದ್ಕೊಂಡ್ರು ಕೂಡ ಎಲ್ಲೋ ಒಂದು ಕಡೆ ದೇವ್ರ ಕೈ ಹಿಡ್ದಿರ್ತಾರೆ, ನಿಮಗೆ ಗೊತ್ತಾಗಿರಲ್ಲ ಅಷ್ಟೇ. ಹಾಗೆ ನಾವೇನಾದ್ರು ಕೆಟ್ಟದ್ದು ಮಾಡಿದ್ರು ಕೂಡ ಎಲ್ಲೋ ಒಂದು ಕಡೆ ದೇವ್ರ ಕೈ ಬಿಟ್ಟಿರ್ತಾರೆ, ಅದು ಕೂಡ ನಮಗೆ ಗೊತ್ತಾಗಲ್ಲ, ನಾವು ಇದರಿಂದನೇ ಈ ಥರ ಇವತ್ತು ಅನುಭವಿಸ್ತಿದ್ದೀವಿ ಅಂತ. ಸೊ ತಿಳಿದುಕೊಂಡು ನಡೀರಿ ಅಷ್ಟೇ. ಹಾಗೆ ನಾನು ಹೇಳಿದಾಗೆ ಲಕ್ಷ್ಮೀ ಪೂಜೆನ ತುಂಬ ಎಷ್ಟು ನೀವು ಕೂಡ ಅಷ್ಟೇ ಮನೇಲಿ ಎಷ್ಟು ಅಲಂಕಾರ ಮಾಡ್ಕೊಂಡು, ಮೀನ್ಸ್ ದಿನ ರೆಡಿಯಾಗಿ ಸ್ನಾನ ಆಗಿದ ತಕ್ಷಣ ರೆಡಿಯಾಗಿ ಎಷ್ಟು ಚೆನ್ನಾಗಿರ್ತೀರೋ ನಿಮ್ಮ ಒಂದು ವೀನಸ್ ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಆಗುತ್ತೆ, ನಿಮ್ಮ ಶುಕ್ರ ತುಂಬ ಚೆನ್ನಾಗಿರುತ್ತೆ. ಸೊ ಶುಕ್ರ ಚೆನ್ನಾಗಿದ್ದಷ್ಟು ನಿಮ್ಮ ಫೈನಾನ್ಷಿಯಲ್ ಇರ್ಬೋದು, ನಿಮ್ಮ ಬ್ಯೂಟಿ ಆಗಲಿ, ಇದೆಲ್ಲದೂ ಕೂಡ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಸೊ ದಿನ ರೆಡಿಯಾಗಿ ಪೂಜೆ ಮಾಡಿ, ದಿನ ಲಕ್ಷ್ಮೀ ಪೂಜೆ ಆದರೆ ಸಾಧ್ಯವಾದಷ್ಟು ಮಾಡಿ. ಬಟ್ ಈಗ ಆಷಾಢ ಶುಕ್ರವಾರ ಆಗಿರೋದ್ರಿಂದ ತಪ್ಪದೇನೆ ಲಕ್ಷ್ಮೀ ಪೂಜೆ ಅಷ್ಟೋತ್ತರ ಓದೋದಾಗಿರ್ಬೋದು. ಆಮೇಲೆ ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೇಶ್ವರ ಪೂಜಿತೆ ಅಂತ ಒಂದು ಹಾಡೇ ಇದೆ ಮಹಾಲಕ್ಷ್ಮೀ ದೇವ್ರದ್ದು. ಅದನ್ನು ಗೂಗಲಲ್ಲಿ ಕೂಡ ಸಿಗುತ್ತೆ, PDF ಕನ್ನಡದ ಅಂತ ಟೈಪ್ ಮಾಡಿದ್ರು ಕೂಡ ಸಿಗುತ್ತೆ. ಸೊ ಅದರಲ್ಲಿ ಕುತ್ಕೊಂಡು ಅದನ್ನು ಓದಿ, ನಿಮಗೆ ಹಾಡು ಹೇಳೋಕೆ ಬಂದರೆ ಹಾಡು ರೂಪದಲ್ಲಿ ಹೇಳಿ, ದೇವರನ್ನ ನಿಮಗೆ ಎಷ್ಟು ಥರದಲ್ಲಿ ಪೂಜೆ ಮಾಡೋಕ್ಕಾಗುತ್ತೋ, ಎಷ್ಟು ಖುಷಿ ಪಡ್ಸೋಕ್ಕಾಗುತ್ತೋ ಅಷ್ಟು ಥರದಲ್ಲಿ ನೀವು ಖುಷಿ ಪಡಿಸಿ. ದೇವ್ರು ಏನು ಕೇಳುತ್ತೆ ಹೆಚ್ಚಾಗಿ ನಿಮಗೆ ನಿಮ್ಮ ಪ್ರೇಯರ್ ಕೇಳುತ್ತೆ, ನಿಮ್ಮ ಭಕ್ತಿ ಕೇಳುತ್ತೆ. ಸೊ ದೇವ್ರು ಅದನ್ನು ಕೇಳೋದು ಕೂಡ ಇಲ್ಲ, ನಮಗೋಸ್ಕರ ನಾವು ಕೇಳ್ಕೊಳ್ತೀವಿ ಅಷ್ಟೇ. ಸೊ ದೇವ್ರು ಕೇಳಲ್ಲ, ನಮಗೆ ಏನು ಬೇಕಾಗಿದೆ ಅದನ್ನು ದೇವ್ರನ್ನ ಖುಷಿಪಡಿಸಿ ಅದನ್ನು ನಾವು ಕೇಳ್ಕೊಳ್ಳೋದು ಅಷ್ಟೇ. ಸೊ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಿರಾಕ್ಯುಲಸ್ ಆಗಿ ನನ್ನ ಲೈಫಲ್ಲಿ ಎಷ್ಟೋ ಚೇಂಜಸ್ ನಾನು ನೋಡಿದ್ದೀನಿ. ಫೈನಾನ್ಷಿಯಲಿ ಆಗಿರ್ಬೋದು, ಹೆಲ್ತ್ ವಿಷಯದಲ್ಲಾಗಿರ್ಬೋದು, ಫ್ಯಾಮಿಲಿ ವಿಷಯದಲ್ಲಾಗಿರ್ಬೋದು, ತುಂಬ ಚೇಂಜಸ್ ನಾನು ನೋಡಿದ್ದೀನಿ. ನಾನು ಬರೀ ಫೈನಾನ್ಷಿಯಲಿ ಒಂದೇ ಅಂತಲೂ ಹೇಳ್ತಾ ಇಲ್ಲ, ಎಲ್ಲ ಥರದ ನಿಮಗೆ ಏನು ಪ್ರಾಬ್ಲಮ್ ಇದೆ, ಏನು ನೋವಿದೆ ಅದನ್ನು ನಿಜವಾಗ್ಲೂ ದೇವ್ರ ಮುಂದೆ ಹೇಳ್ಕೊಳ್ಳಿ, ಸರಿ ಆಗೇ ಆಗುತ್ತೆ. ಆಷಾಢ ಶುಕ್ರ ಮತ್ತು ಬರೀ ಲಕ್ಷ್ಮೀ ಪೂಜೆ ಅಷ್ಟೇ ಅಂತ ಅಲ್ಲ, ಅಮ್ಮನವರ ಯಾವುದೇ ರೂಪದಲ್ಲಿರೋ ದೇವರನ್ನ ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ಈ ಒಂದು ಆಷಾಢದಲ್ಲಿ ಅದರಲ್ಲೂ ತುಂಬ ಪವರ್ಫುಲ್, ತುಂಬ ಚೇಂಜಸ್ ನೀವು ನೋಡ್ತೀರಾ. ಯಾವುದು ದುರ್ಗಾ ದೇವರ ರೂಪದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗಿ ತುಪ್ಪ ದೀಪ ಹಚ್ಚಿ ಬನ್ನಿ, ತುಪ್ಪ ಮತ್ತು ನಿಂಬೆಹಣ್ಣು ಅದನ್ನು ದೀಪ ಹಚ್ಬಿಟ್ಟು ಬನ್ನಿ, ತುಂಬ ಚೇಂಜಸ್ ನಿಮಗೆ ಸಿಗುತ್ತೆ. ಅಥವಾ ಬೆಲ್ಲದ ದೀಪ ಹಚ್ಚಿ ಬರ್ರಿ. ತುಂಬ ಥರದ ದೀಪಗಳು ಇವಾಗ ಬರ್ತಾ ಇರುತ್ತೆ, ಯಾವುದು ದೇವರಿಗೆ ಶ್ರೇಷ್ಠ ಅಂತದ್ದು ನೋಡಿ ಹಚ್ಚಿಬಿಟ್ಟು ಬನ್ನಿ. ನಿಂಬೆಹಣ್ಣಿಂದು ಹಾರ ಮಾಡ್ಕೊಂಡು ತೊಗೊಂಡು ಕೊಡಿ, ಕೆಂಪು ಹೂಗಳನ್ನು ಅರ್ಪಿಸಿ, ಮಡ್ಲಕ್ಕಿಗೆ ಹೋಗಿ ಕೊಟ್ಟು ಬನ್ನಿ. ನಿಮಗೆ ಏನು ಮನಸ್ಸಲ್ಲಿ ಅನ್ಸುತ್ತೋ, ಏನು ಖುಷಿ ಅನ್ಸುತ್ತೋ ಅದನ್ನು ಹೋಗಿ ದೇವ್ರಿಗೆ ಕೊಟ್ಬಿಟ್ಟು ನೀವು ಕೈ ಮುಕ್ಕೊಂಡು ಬನ್ನಿ, ಬಳೆ ತೊಗೊಂಡೋಗಿ ಕೊಟ್ಟು ಬನ್ನಿ. ಸೊ ಇದರಿಂದ ನಿಮಗೆ ಏನೇನು ಲೈಫಲ್ಲಿ ಯಾವ್ಯಾವ ಒಂದು ಆ್ಯಂಗಲಲ್ಲಿ ನಿಮಗೆ ಅನಿಸುತ್ತೋ, ನನಗೆ ಈ ಆ್ಯಂಗಲಲ್ಲಿ ನನಗೆ ತುಂಬ ಪ್ರಾಬ್ಲಮ್ ಇದೆ ಅಂತ ಅನಿಸಿದ್ರು, ಯಾವುದೇ ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇದಿಷ್ಟು ಮಾಡಿ ಬನ್ನಿ. ಆ ದೇವ್ರಿಗೆ ಸಂಬಂಧಪಟ್ಟಿದ್ದ ಯಾವ್ದಾದ್ರು ಸ್ತೋತ್ರಗಳು, ಶ್ಲೋಕಗಳು, ಹಾಡು ಗೊತ್ತಿದೆ ಅಂದರೆ ಅದನ್ನು ಹೇಳ್ಕೊಳ್ಳಿ. ಮನೇಲಿರೋ ಫಸ್ಟು ದೇವರಿಗೆ, ಮನೆ ದೇವರಿಗೆ ಫಸ್ಟು ಪೂಜೆ ಮಾಡಿ. ಮನೆ ದೇವ್ರಿಗೆ ಪೂಜೆ ಮಾಡದೆ ನೀವು ಎಷ್ಟು ಕಡೆ ಅಲೆದ್ರೂ ಕೂಡ, ಎಷ್ಟೇ ದೇವಸ್ಥಾನಕ್ಕೆ ಹೋದರೂ ಕೂಡ ನಿಮಗೆ ನಿಜವಾಗ್ಲೂ ಏನೂ ಸಿಗಲ್ಲ. ನಾನು ಇದನ್ನು ನೋಡಿರೋದು, ಅನುಭವಿಸಿರೋದು, ಗೊತ್ತಿರೋರು ಮಾಡಿರೋ ತಪ್ಪುಗಳನ್ನ ನೋಡಿ ಹೇಳ್ತಿರೋದು. ನಿಜವಾಗ್ಲೂ ತುಂಬ ಅನುಭವಿಸ್ಬಿಡ್ತೀರ. ಫಸ್ಟು ಮನೆ ದೇವ್ರಿಗೆ ಹೋಗಿ ಮನೆ ದೇವ್ರ ಪೂಜೆ ಮಾಡಿ, ವರ್ಷಕ್ಕೊಂದ್ಸರಿನಾದ್ರು ಮನೆ ದೇವ್ರಿಗೆ ಹೋಗಿ ಬನ್ನಿ. ಹಾಗೆ ಮನೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮನೆ ದೇವರಿಗೆ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ. ಅದಾದಮೇಲೆ ನಿಮಗೆ ಬೇರೆ ನಿಮ್ಮ ಇಷ್ಟ ದೇವ್ರುಗಳಿದ್ದರೂ ಕೂಡ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡ್ಕೊಳ್ಳಿ. ಸೊ ಇದಿಷ್ಟನ್ನು ಮಾಡಿ ನೋಡಿ, ನಿಜವಾಗ್ಲೂ ಚೇಂಜಸ್ ನನ್ನ ಲೈಫಲ್ಲಿ ಆಗಿದೆ, ನಿಮ್ಮ ಲೈಫಲ್ಲಿ ಕೂಡ ಆಗುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, thank you so much for watching. Take care, bye.